ಈಗಾಗಲೇ ತಾವೆಲ್ಲರೂ ಕೂಡ ಪತ್ರಿಕೆಯಲ್ಲಿ ಓದಿದ್ರ, ಟಿವಿಯಲ್ಲೂ ಕೂಡ ಅದನ್ನ ಕೇಳಿದ್ರ. ಈ ದೇಶದ ಒಬ್ಬ ಉಚ್ಚ ನ್ಯಾಯಾಲಯದ ನಮ್ಮ ಚೀಫ್ ಜಸ್ಟಿಸ್ ಅವ್ರ ಮೇಲೆ ಕೆಲವು ಒಬ್ಬ ವಕೀಲ್ ಅಂತ ಹೇಳ್ಕೊಳ್ತಕ್ಕಂಥ ವ್ಯಕ್ತಿ ಧರ್ಮದ ಹೆಸರುಗಳನ್ನು ತೆಗೆದುಕೊಂಡು ಅವ್ರ ಮೇಲೆ ಚಪ್ಪಲಿ ಎಸಿತಕ್ಕಂಥ ಕೆಲಸ ಮಾಡಿದ್ರು. ಇದು ನಾವು ವೈಯಕ್ತಿಕವಾಗಿ ನಾನು ಕಂಡಮ್ ಮಾಡಿದ್ದೇನೆ. ನಮ್ಮ ಪಕ್ಷದ ವತಿಯಿಂದ ಕೂಡ ನಾವು ಕಂಡಮ್ ಮಾಡಿದ್ದೇವೆ. ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಎಲ್ಲರೂ ಕೂಡ, ಮತ್ತು ಸ್ವಲ್ಪ ಲೇಟ್ ಆದರೂ ತಡವಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಕೂಡ ಇದನ್ನು ಕಂಡಮ್ ಮಾಡಿದ್ದಾರೆ. ಆದರೆ ನನಗೆ ಆಶ್ಚರ್ಯ ಅನಿಸ್ತದೆ, ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 78 ವರ್ಷ ಆಯಿತು. 78 ವರ್ಷದಲ್ಲಿ ಹೈಕೋರ್ಟ್ನಲ್ಲೇ, ಸುಪ್ರೀಂ ಕೋರ್ಟ್ನಲ್ಲೇ, ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಅವರಿಗೆ ಅವಮಾನ ಮಾಡತಕ್ಕಂಥ ಕೆಲಸ ಕೆಲವು ಮಾನಸಿಕವಾಗಿ ಏನು ಇವತ್ತು ಅವರು ಧರ್ಮದ ಹೆಸರಿನ ಮೇಲೆ ಮತ್ತು ತಮ್ಮ ವಿಶೇಷವಾದಂಥ ವಿಚಾರಧಾರೆಯನ್ನು ಇಟ್ಟುಕೊಂಡು ಸಮಾಜವನ್ನು ಹಾಳು ಮಾಡೋಕ್ಕೆ ಹೊರಟಿದ್ದಾರೆ. ಅಂಥವರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಳ್ಳುವುದು. ಆದರೆ ನನಗ ಈ ದುಃಖದಿಂದ ಹೇಳ್ತಾ ಇದ್ದೇನೆ, ಈ ಘಟನೆ ಆದಮೇಲೆ ಯಾವ ರೀತಿಯಾದಂಥ ರಿಯಾಕ್ಷನ್ ವಕೀಲರಿಂದಾಗಲಿ, ಸರ್ಕಾರಗಳಿಂದಾಗಲಿ, ರಾಜಕೀಯ ಪಕ್ಷಗಳಿಂದಾಗಲಿ ಅಷ್ಟು ದೊಡ್ಡ ರಿಯಾಕ್ಷನ್ ಬರಲಿಲ್ಲ. ಆದರೆ ಕೆಲವು ಜನ ಪ್ರಗತಿಪರವಾದಂಥ ರಾಜ್ಯಗಳು, ಪ್ರಗತಿಪರವಾದಂಥ ವಿಚಾರಧಾರೆ ಇರ್ತಕ್ಕಂಥ ವಕೀಲರು, ರಾಜಕೀಯ ಪಕ್ಷದ ಮುಖಂಡರು ಅವರು ಕಂಡೆಮ್ ಮಾಡಿದ್ದಾರೆ. ಆದರೆ ಇದು ಸಾರ್ವಜನಿಕವಾಗಿ ಇದಕ್ಕೇನು ಅತ್ಯಂತ ಖಂಡನೀಯ ಅಂತ ತಿಳ್ಕೊಂಡು ಇಡೀ ದೇಶದಲ್ಲಿ ಇದಕ್ಕೊಂದು ಮಾಡಬೇಕಾಗಿತ್ತು, ಅದು ಮಾಡಲಿಲ್ಲ. ಇದು ಒಂದು ವಿಚಾರ.